ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ನಾವೀಗ ಎಲ್ಲಿಗೆ ಹೊರಟ ಅಂತೇಳಿ ನಾವೀಗ ಕಲ್ಮಕಾರಿಗೆ ಹೊರಟದ್ದು. ಯಾಕೆ ಅಂತೇಳಿ ನನ್ನ ಅಕ್ಕನ ಮಗನ ಹೆಂಡತಿದು ನಾಳೆ ಸೀಮಂತ, ಹಾಗೆ ಸೀಮಂತಕ್ಕೆ ಅಂತೇಳಿ ಹೊರಟದ್ದು. ಸೀಮಂತಕ್ಕೆ ಹೋಗುವಾಗ ಸ್ವೀಟ್ಸ್ ಎಲ್ಲ ತಗೊಳ್ಳೋದು ಹಾಗೇನೆ ಹೋಗ್ಲಿಕ್ಕೆ ಆಗ್ತಾ ಮಾರ್ರೆ. ಹಾಗೆ ಸ್ವೀಟ್ಸ್ ತಗೊಳ್ಳುವ ಅಂತೇಳಿ ಈಗ ನಾವು ಬೇಕರಿಗೆ ಬಂದದ್ದು. ಬೇಕರಿಗೆ ಬಂದ ಕೂಡಲೇ ಚಿಂತದಾಯ್ತು, ಅದು ತಗೊಳ್ಳೋದು ಇದು ತಗೊಳ್ಳೋದು ಯಾವುದು ತಗೊಳ್ಳೋದು ಅಂತ ಹೇಳ್ಕೊಂಡು ನಾನು ಹೇಳಿದೆ, ಓ ಮಾರಾಯ ನೀನು ಕಾಸ್ಟ್ಲಿ ಕಾಸ್ಟ್ಲಿ ಎಲ್ಲ ನೋಡ್ಲಿಕ್ಕೆ ಹೋಗ್ಬೇಡ, ಕೆಜಿಗೊಂದು ಐದು ರೂಪಾಯಿ ಹತ್ತು ರೂಪಾಯಿ ಇರುವಂತದನ್ನು ತೆಕ್ಕೋ, ಹೇಗಿದ್ರು ಒಟ್ಟಿಗೆ ತಗೊಂಡಾಗ ಎಲ್ಲಿ ರಾಶಿ ಹಾಕುದಲ್ಲ, ಆದ ಕಾರಣ ಯಾರು ಯಾವ ಸ್ವೀಟ್ಸ್ ತಂದಿದ್ದಾರೆ ಅಂತೇಳಿ ಗೊತ್ತಾಗುದಿಲ್ಲ, ಆದ ಕಾರಣ ಒಂದು ಕೆಜಿಗೆ ಒಂದು ಐದು ರೂಪಾಯಿ ಇರುವಂತದನ್ನು ಒಂದು ಕೆಜಿ ತೆಕ್ಕೊಳ್ಳುವ ಅಂತ ಹೇಳಿದೆ. ಹೌದಾ ಅಲ್ವಾ ಮಾರ್ರೆ, ನಾನು ಹೇಳಿದ್ದು ನಿಜನೇ ಅಲ್ಲ. ಅಂತೂ ಈಗ ನಾವು ಬಂದು ಕಲ್ಮಕಾರಿಗೆ ತಲುಪಿದೆವು. ಕಲ್ಮಕಾರಿಗೆ ನಮ್ಮ ಸುಳ್ಯದಿಂದ ಐವತ್ತು ಕಿಲೋಮೀಟರ್ ಉಂಟು. ನಾವು ಸುಳ್ಯದಿಂದ ಒಂದು ಐದು ಐದುವರೆಗೆ ಹೊರಟಿದ್ದೇವೆ. ಇಲ್ಲಿ ಬಂದು ತಲುಪುವಾಗ ಏಳು ಗಂಟೆ ಆಯ್ತು. ನನಗೆ ಬರುವಾಗಲೇ ಹಸಿವು ತಡಿಲಿಕ್ಕೇನೆ ಆಗುದಿಲ್ಲ ಮಾರ್ರೆ. ಸೀದಾ ಬಂದದ್ದು ಅಡಿಗೆ ರೂಮಿಗೆನೆ ಹೋದ್ದು. ಅಡಿಗೆ ರೂಮಿಗೆ ಬಂದು ವಿದ್ಯಾನ ಹತ್ರ ಹೇಳಿದೆ, ವಿದ್ಯೆ ಎಂತಾದ್ರು ಸ್ವಲ್ಪ ತಿನ್ಲಿಕ್ಕೆ ಕೊಡು ಅಂತ. ಅಲ್ಲಿ ಅಂಗಡಿ ರೊಟ್ಟಿ ಒಂದು ಒಂದು ವರ್ಷಕ್ಕೆ ಮೊದಲು ತಂದು ಹುಳ ಎಲ್ಲ ಹಿಡ್ಕೊಂಡಿದ್ದ ಅಂಗಡಿ ರೊಟ್ಟಿ ಇತ್ತು ಮೇಲೆ ಕಟ್ಟಿ ಹಾಕಿಕೊಂಡು, ಅದು ಹೇಗಿದ್ರು ವೇಸ್ಟ್ ಆಗ್ತಾ ಉಂಟಲ್ಲ, ಇವಳು ತಿನ್ಲಿ ಅಂತ ಹೇಳಿಕೊಂಡು ಮೀನು ಸಾರೆಲ್ಲ ಹಾಕಿ ಅಂಗಡಿ ರೊಟ್ಟಿಯನ್ನು ತಿನ್ಲಿಕ್ಕೆ ಕೊಟ್ಲು. ನನಗಂತ ಹಸಿವು ತಡಿಲಿಕ್ಕೆ ಆಗುದಿಲ್ಲ ಅಲ್ಲ, ಹುಳ ಗಿಳ ಯಾವ್ದು ಕಾಣ್ಲಿಲ್ಲ, ಆಚೆ ಗಬ ಗಬ ತಿಂದೆ. ರೊಟ್ಟಿ ತಿಂದಾದ ಕೂಡಲೇ ಅಂಗಡಿಯಿಂದ ತಂದ ಮಾವಿನಕಾಯಿ ಕೂಡ ಇತ್ತು, ಮಾವಿನಕಾಯಿ ಕೂಡ ತಿನ್ನುವ ಅಂತ ಹೇಳಿಕೊಂಡು ಮಾವಿನಕಾಯಿ ಕೂಡ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಕಟ್ ಮಾಡಿ ಎಲ್ಲರೂ ಹೊರಗೆ ಕೂತ್ಕೊಂಡು ಮಾವಿನಕಾಯಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಎಂತ ಮಾರ್ರೆ, ಮೊನ್ನೆಯಿಂದ ಬೀಗರು ಊಟ, ಮದುವೆ ಊಟ, ಗೃಹ ಪ್ರವೇಶದ ಊಟ ಅಂತ ಹೇಳಿಕೊಂಡು ಕಪ್ಪೆ ಕರ ಕರ ಹೊಟ್ಟೆ ಜಿಲಿ ಜಿಲಿ ಆಗಿದೆ. ಈ ಹೊಟ್ಟೆ ಜಿಲಿ ಜಿಲಿಯಿಂದಾಗಿ ಕೆಲಸಕ್ಕೆ ಕೂಡ ಒಂದು ಎರಡು ದಿವಸ ರಜೆ ಆಯ್ತು ಮಾರ್ರೆ. ಅದು ಮಾವಿನಕಾಯಿ ಸಾಕಾಗ್ಲಿಲ್ಲ ಅಂತ ಹೇಳಿಕೊಂಡು ನೋಡಿ ಇದು ಬೇರೆ ಮಾವಿನಕಾಯಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಯಾರೋ ತಂದು ಕೊಟ್ಟದಂತೆ. ನಾನು ಮತ್ತೆ ಊಟ ಕೂಡ ಮಾಡ್ಲಿಲ್ಲ, ಅವರೆಲ್ಲ ಸ್ವಲ್ಪ ಸ್ವಲ್ಪ ಊಟ ಎಲ್ಲ ಮಾಡಿ ಮತ್ತೆ ನಾವು ಹೊರಗೆ ಸಿಟ್ ಔಟ್ ಅಲ್ಲಿ ಮಲಗುವ ಅಂತ ಹೇಳಿಕೊಂಡು ಈಗ ವಿದ್ಯೆ ಚಾಪೆಲ್ಲ ಹಾಕ್ತಿದ್ದಾಳೆ. ಯಾಕಂದ್ರೆ ಬೆಳಿಗ್ಗೆ ಬೇಗ ಹೇಳ್ಬೇಕಲ್ಲ, ಸೀಮಂತಕ್ಕೆ ಅಡಿಗೆಗೆಲ್ಲ ಹೆಲ್ಪ್ ಮಾಡ್ಬೇಕಲ್ಲ, ನಾವೀಗ ಹೆಲ್ಪ್ ಎಲ್ಲ ಆಗ್ಬೇಕು ಬೆಳಿಗ್ಗೆ, ಅದಕ್ಕೆ ನಾವು ಬೇಗ ಮಲಗುವ ಅಂತೇಳಿ ಬೇಗ ಮಲಗಿದೆವು. ನಾವು ಬೇಗ ಮಲಗಿದ್ದು ಮಾತ್ರ, ಬೇಗ ಏಳ್ಲಿಲ್ಲ. ನಾವು ಏಳ್ಲಿಕ್ಕೆ ಮೊದಲೇ ನನ್ನ ಮಾವನ ಮಗ ಬಂದುಕೊಂಡು ನೋಡಿ ಇಲ್ಲಿ ಪಾತ್ರೆ ಎಲ್ಲ ರೆಡಿ ಮಾಡ್ತಿದ್ದಾನೆ. ಇದು ಯಾಕೆ ಇದು ಮಾಡುದು ಈ ತರ ಅಂತೇಳಿ, ಇದು ಬೂದಿ ಉಜ್ಜುತ್ತಿರುದು ಪಾತ್ರಕ್ಕೆ. ಯಾಕೆ ಅಂತ ಹೇಳಿದ್ರೆ ಇದು ನಾವು ಇಲ್ಲಿ ಒಲೆಯಲ್ಲಿ ಅಡಿಗೆ ಮಾಡುದಲ್ಲ, ಆದ ಕಾರಣ ಇದು ಬೂದಿ ಉಜ್ಜಿದ್ರೆ ಅಷ್ಟು ಕರಿ ಹಿಡಿಯುವುದಿಲ್ಲ, ಪಾತ್ರೆ ತೊಳಿಲಿಕ್ಕೆ ಸುಲಭ ಆಗ್ತದೆ. ಆ, ಪೇಟೆಯಲ್ಲಿ ಆದ್ರೆ ಗ್ಯಾಸ್ ಅಲ್ಲೆಲ್ಲ ಅಡಿಗೆ ಮಾಡುದು, ನಾವು ಈಚೆ ಒಲೆಯಲ್ಲಿ ಮಾಡುವ ಕಾರಣ ಈ ತರ ಬೂದಿ ಉಜ್ಜಿ ಒಲೆಗಿಟ್ರೆ ಪಾತ್ರೆ ತೊಳಿಲಿಕ್ಕೆ ಈಸಿ ಆಗ್ತದೆ ಅಂತ, ಕರಿ ಎಲ್ಲ ಬೇಗ ಹೋಗ್ತದೆ ಅಂತ. ಮತ್ತೆ ಪೇಟೆಯಲ್ಲೆಲ್ಲ ಆದ್ರೆ ಜಾಸ್ತಿ ಕ್ಯಾಟ್ರಿಂಗ್ ಎಲ್ಲ, ಇಲ್ಲಿ ಕ್ಯಾಟ್ರಿಂಗ್ ಕೂಡ ಉಂಟು, ಆದ್ರೂ ಕೂಡ ಸ್ವಲ್ಪ ಹಳ್ಳಿಯಲ್ಲಿ ಹೆಲ್ಪಿಂಗ್ ನೇಚರ್ ಎಲ್ಲ ಜಾಸ್ತಿ. ಇವರ ಮನೆಗೆ ಅವರ ಅಡಿಗೆಗೆ ಹೋಗ್ಕೊಂಡು, ಅವರ ಮನೆಗೆ ಇವರ ಅಡಿಗೆಗೆ ಬಂದುಕೊಂಡು ಆ ತರ ಎಲ್ಲ. ಹಾಗೆ ನನ್ನ ಮಾವನ ಮಗ ಕೂಡ ಬಂದದ್ದು. ಆ, ಬೇಗ ಬಂದು ಈಗ ಇದು ಎಂತ ಪಾಯಸಕ್ಕೆ ಏನ ಅನ್ನಕ್ಕೆನ ಏನೋ ಇದು ಇಡ್ತಿರೋದು. ಇದು ಒಲೆ ಉರಿಸ್ತಿದ್ದಾರಲ್ಲ ಅವರು ಪಾಕತಜ್ಞರು, ಅಡಿಗೆ ಭಟ್ರು ಇವತ್ತು ಅವರು, ನಾವೆಲ್ಲ ಹೆಲ್ಪ್ ಮಾಡ್ಲಿಕ್ಕೆ. ಅವರಲ್ಲಿ ಒಲೆಗೆ ಇದೆಲ್ಲ ಇಟ್ಟಾಗುವಾಗ ನಾವಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ಕೊಡುವ ಅಂತ ಹೇಳಿಕೊಂಡು ತರಕಾರಿ ಕಟ್ ಮಾಡ್ಲಿಕ್ಕೆ ಕೂತೆವು. ಬೆಳಿಗ್ಗೆ ಎದ್ದದ್ದು ತರಕಾರಿ ಕಟ್ ಮಾಡ್ಲಿಕ್ಕೆ ಕೂತದೆ, ಆಗ್ಬೇಕಲ್ಲ ಮಧ್ಯಾಹ್ನ ಆಗುವಾಗ ರೆಡಿ ಆಗ್ಬೇಕಲ್ಲ, ಸುಮಾರು ಐಟಮ್ ಎಲ್ಲ ಉಂಟು ಕಾಣ್ತದೆ. ನಾವಿಲ್ಲಿ ತರಕಾರಿ ಕಟ್ ಮಾಡುವಾಗ ವಿದ್ಯೆ ನೋಡಿ ಇಲ್ಲಿ ಓಡಿ ಬಂದು ರೊಟ್ಟಿ ಹೊಯ್ಲಿಕ್ಕೆ ಕೂತಿದ್ದಾಳೆ. ನೋಡಿ ಇದು ಸುಲಭದ ಕೆಲಸ ಅಲ್ಲ, ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ರೀಲ್ಸ್ ನೋಡಿಕೊಂಡು ಈ ತರ ಪಾಲಿಸ್ ಮಾಡಿಕೊಂಡು ಕೂತ್ರಾಯ್ತು ನೋಡಿ. ಅದಕ್ಕೆ ಓಡಿ ಬಂದು ರೊಟ್ಟಿ ಹೊಯ್ಲಿಕ್ಕೆ ಕೂತಿದ್ದಾಳೆ. ಅವಳಲ್ಲಿ ರೊಟ್ಟಿ ಹೊಯ್ತಿರುವಾಗ ಇಲ್ಲಿ ಅಡಿಗೆ ಭಟ್ರು ನೋಡಿ ಓಡಿ ಬಂದು ಇದು ಪೆಪ್ಪರ್ ಹುರಿತಾ ಇದ್ದಾರೆ. ಇದು ಎಂತ ಕಾಳು ಮೆಣಸು ಎಂತಕ್ಕಂತಾರೆ ಚಿಕನ್ ಪೆಪ್ಪರ್ ಮಸಾಲ ಉಂಟು, ಅದಕ್ಕೆ ಇದು ಪೆಪ್ಪರ್ ಹುರಿತಾ ಇರೋದು. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಆಚೆ ಮನೆ ಇಬ್ರು ಮಕ್ಕಳು ಬಂದು ಕೂತಿದ್ದಾರೆ. ಇದು ಆಚೆ ಮನೆ ಮಕ್ಕಳು, ಇದು ಇವಳಿದ್ದಾಳಲ್ಲ ಇವಳ ಮಕ್ಕಳು, ಇವಳನ್ನು ನಾವು ಮಂಗಣ್ಚಿ ಅಂತ ಕರೆಯುದು ಆಯ್ತಾ. ಅವಳ ಮಕ್ಕಳು ಇವಳು, ಅವಳು ಕೂಡ ಓಡಿ ಬಂದು ಈಗ ತರಕಾರಿ ಕಟ್ ಮಾಡ್ಲಿಕ್ಕೆ ಸೇರಿದ್ರು. ಹಾಗೆ ಒಂದು ಜನ ಈಗ ಜಾಸ್ತಿ ಆಯ್ತು. ಅವಳು ಜಾಸ್ತಿ ಹೊತ್ತೇನು ಕಟ್ ಮಾಡ್ಲಿಕ್ಕೆ ಇರ್ಲಿಕ್ಕಿಲ್ಲ, ಒಂದು ಐದು ನಿಮಿಷ ಕಟ್ ಮಾಡಿ ಓಡ್ಯಾಳು ಅಷ್ಟೇ ಮಾಡುದು ಅವಳು. ಅಷ್ಟೊತ್ತಿಗೆ ಅಲ್ಲಿ ನೋಡಿ ಒಂದು ಕಡೆಯಿಂದ ಅನ್ನ ಬೇಯ್ತುಂಟು, ಒಂದು ಕಡೆ ಇದು ಎಂತ ಪಾಯಸ ಕೂಡ ಆಗ್ತುಂಟು. ಇಲ್ಲಿ ಸೌತೆಕಾಯಿ ಕೂಡ ಕಟ್ ಮಾಡಿ ಆಯ್ತು, ನೀರುಳ್ಳಿ ಕೂಡ ಕಟ್ ಮಾಡಿ ಆಯ್ತು, ಕ್ಯಾರೆಟ್ ಕಟ್ ಮಾಡಿ ಆಯ್ತು, ಬೀನ್ಸ್ ಕಟ್ ಮಾಡ್ತಿದ್ದಾನೆ, ಟೊಮೆಟೊ ಫುಲ್ ಅದು ನಾನೇ ಕಟ್ ಮಾಡಿದ್ದು ಆಯ್ತಾ. ಟೊಮೆಟೊ ಮತ್ತು ಹಸಿಮೆಣಸನ್ನು ನಾನು ಕಟ್ ಮಾಡಿದ್ದು ಮಾರ್ರೆ. ಓ ರಾಮದೇವ, ಆ ಹಸಿಮೆಣಸನ್ನು ಕಟ್ ಮಾಡಿ ನನ್ನ ಜೀವ ಹೋಗಿದೆ. ಒಂದು ಎರಡು ದಿವಸ ಫುಲ್ ಕೈ ಉರಿದುಕೊಂಡೇ ಇತ್ತು ಮಾರ್ರೆ, ಅಷ್ಟು ಉರಿತಿತ್ತು ಕೈ. ಇವಳೊಬ್ಬಳು ನೋಡಿ, ಇವಳದೊಂದು ಎಲೆ ಅಡಿಕೆಗೆ ರೆಡಿ ಮಾಡುದೊಂದೇ ಕೆಲಸ. ಒಂದು ಮೂಲೆಯಲ್ಲಿ ಕಾಡಲ್ಲಿ ಬಂದು ಕೂತುಕೊಂಡು ನೋಡಿ ಅಡಿಕೆ ಸುಲಿತಿದ್ದಾಳೆ. ಇದು ಎಂತ ಅಡಿಕೆ ಅಂತೇಳಿ ನೀರಡಿಕೆ ಅಂತ ಹೇಳ್ತಾರೆ. ನೀರಡಿಕೆ ಅಂತ ಹೇಳಿದ್ರೆ ನೀರಲ್ಲಿ ಅಡಿಕೆಯನ್ನು ಹಾಕಿ ಇಟ್ಟು ಬಿಡುದು, ಅದು ಆಗ ಹಾಳಾಗುದಿಲ್ಲ. ಅಷ್ಟೊತ್ತಿಗೆ ಅಡಿಗೆ ಭಟ್ರು ಓಡಿ ಬಂದು ಪಾಯಸ ಎಲ್ಲ ಇದು ಮಾಡ್ತಾ ಇದ್ದಾರೆ. ಪಾಯಸ ಕೂಡ ಆಯ್ತಾ ಅಂತ ಅಷ್ಟು ಬೇಗ. ಅಷ್ಟೊತ್ತಿಗೆ ಇಲ್ಲಿ ಗಂಜಿ ಕೂಡ ನೋಡಿ ಆಗ್ತಾ ಉಂಟು, ಕುದಿತಾ ಉಂಟು. ಗಂಜಿ ಅಲ್ಲಿ ಒಂದು ಕಡೆ ಗಂಜಿ ಕುದಿತಾ ಉಂಟು, ಅಲ್ಲಿ ಬೇಯ್ತಾ ಉಂಟು. ಇಲ್ಲಿ ಈಗ ಪಾಯಸಕ್ಕೆ ಮಗ್ಚುತ್ತಿದ್ದಾರೆ, ಇಲ್ಲೊಂದು ಕಡೆ ತರಕಾರಿ ಕಟ್ ಮಾಡ್ತಾ ಕೂತಿದ್ದೇವೆ. ಇವು ಕತೆ ಕಿತಾಪತಿ ಮಾರ್ರೆ, ಅದರ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ. ಬೆಳಿಗ್ಗೆ ಎದ್ದಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ, ಎದ್ದಲ್ಲಿಂದ ನಮಗೆ ರೆಸ್ಟ್ ಇಲ್ಲ, ತಿನ್ಲಿಕ್ಕೆ ಅಂತ ಎಂತ ಇಲ್ಲ, ಬರೀ ತರಕಾರಿ ಕಟ್ ಮಾಡೋದು, ಕೆಲಸ ಮಾಡೋದು ಅದೇ. ಅಷ್ಟೊತ್ತಿಗೆ ನನ್ನ ಭಾವ ನೋಡಿ ಓಡಿ ಬಂದು ಇಲ್ಲಿ ತೆಂಗಿನಕಾಯಿ ಇದು ತುರಿಲಿಕ್ಕೆ ಕೂತಿದ್ದಾರೆ. ಅಪ್ಪ ಇಲ್ಲಿ ತೆಂಗಿನಕಾಯಿ ತುರಿಯುವಾಗ ಮಗ ನೋಡಿ ಇಲ್ಲಿ ಬಂದು ಎಲೆ ಅಡಿಕೆ ತಿಂದುಕೊಂಡು ನಿಂತಿದ್ದಾನೆ. ಹಳ್ಳಿಯಲ್ಲಿ ಮೇನ್ ಇದೇ ಮಾರ್ರೆ, ಫಸ್ಟ್ ಎಲೆ ಅಡಿಕೆ ತಿನ್ನುದು, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು. ಡೈರಿ ಮಿಲ್ಕ್ ಒಂದು ಅಡ್ವರ್ಟೈಸ್ ಬರ್ತದಲ್ಲ, ಏನೇ ಒಳ್ಳೇದಾಗಲಿ ಬಾಯಿ ಸಿಹಿ ಮಾಡೋಣ ಅಂತ. ಹಾಗೆ ಹಳ್ಳಿಯಲ್ಲಿ ಏನೇ ಕೆಲಸ ಮಾಡ್ಲಿಕ್ಕೆ ಮೊದಲು ಎಲೆ ಅಡಿಕೆ ತಿನ್ನೋಣ ಅಂತ. ಇವಳು ನೋಡಿ ಮಂಗಣಚಿ ಓಡಿ ಬಂದು ತೆಂಗಿನಕಾಯಿ ತುರಿಲಿಕ್ಕೆ ಕೂತಿದ್ದಾಳೆ. ನಮ್ಮ ಭಾವನೆಗೆ ಸ್ವಲ್ಪ ಹೊಟ್ಟೆ ದೊಡ್ಡದು, ಒಂಬತ್ತು ತಿಂಗಳ ಪ್ರೆಗ್ನೆಂಟ್ ಹಾಗೆ, ಆದ ಕಾರಣ ಅವರಿಗೆ ಬಗ್ಲಿಕ್ಕೆಲ್ಲ ಆಗುದಿಲ್ಲ. ಹಾಗೆ ಇವಳಿಗೆ ವಹಿಸಿಕೊಟ್ಟು ಹೋಗಿದ್ದಾರೆ. ಓ ಇವಳದೊಂದು ಅಡಿಕೆ ಕಟ್ ಮಾಡೋದು ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲ ಮರ. ಅಲ್ಲಿ ನೋಡ್ರೆ ಅಡಿಕೆ ಸುಲಿ ಸುಲಿದುಕೊಂಡಿದ್ಲು, ಇಲ್ಲಿ ಕಟ್ ಮಾಡಿಕೊಂಡು ಕೂತಿದ್ದಾಳೆ. ಓ ಇವನು ಬಂದು ಅಷ್ಟು ಬೇಗ ತಿನ್ಲಿಕ್ಕೆ ಕೂತಿದ್ದಾನೆ ಮಾರ್ರೆ, ಅಷ್ಟು ಬೇಗ ಅವನದಲ್ಲಿ ತರಕಾರಿ ಕಟ್ ಮಾಡಿ ಎಲ್ಲ ಆಯ್ತಾ. ಏನೋ ಪದಾರ್ಥ ಸ್ವಲ್ಪ ಬಿಸಿ ಮಾಡುವಾಗ ಅಲ್ಲಿ ಪರಿಮಳ ಬಂತು ಕಾಣ್ತದೆ, ಹಾಗೆ ಓಡಿ ಬಂದು ಇಲ್ಲಿ ಇದು ತಿನ್ಲಿಕ್ಕೆ ಕೂಡ ಕೂತಿದ್ದಾನೆ. ಓ ಅವನು ತಿನ್ಲಿಕ್ಕೆ ಕೂತಾಗ ಹೋಗಿ ಇವಳಿಗೆ ಕೂಡ ಆಸೆ ಆಯ್ತಾ ಅಂತ ಇವಳು ಕೂಡ ಕೂತಿದ್ದಾಳೆ. ಇವಳಿಗೆ ತಿನ್ನೋದು ಬಿಟ್ರೆ ಬೇರೆ ಪ್ರಪಂಚನೇ ಇಲ್ಲ, ನಮ್ಮನೆಲ್ಲ ನೆನಪಿಲ್ಲ ಮಾರ್ರೆ. ಓ ಅಷ್ಟು ತಿಗ್ಲಿ ನೈಲ್ ಪಾಲಿಶ್ ಎಲ್ಲ ಹಾಕ್ತಿದ್ದೀರಿ, ಇದು ನನ್ನ ಬೆರಳಿಗೆಲ್ಲ ನೈಲ್ ಪಾಲಿಶ್ ಹಾಕುದು, ಇದು ನನ್ನ ಬೆರಳಿಗೆ ನೈಲ್ ಪಾಲಿಶ್ ಹಾಕ್ತಿದ್ದಾಳೆ ವಿದ್ಯಾ. ಇವಳಿಗೆ ನೈಲ್ ಪಾಲಿಶ್ ಹಾಕುವವರು ಯಾರು ಕೂಡ ಇಲ್ಲ ಅಂತೆ ಜನ. ಇವಳನ್ನು ಪಾಪ ಮೂಸಿ ನೋಡುವವರು ಕೂಡ ಯಾರು ಇಲ್ಲ, ಹಾಗೆ ಒಂದು ಮೂಲೆಯಲ್ಲಿ ಕೂತಿದ್ದಾಳೆ. ಈ ಎಲ್ಲ ಬೆರಳಿಗೆ ಹಾಕ್ಲಿಲ್ವ ಮಾರ್ರೆ, ಒಂದೇ ಬೆರಳಿಗೆ ಹಾಕಿ ನಾಲ್ಕು ಬೆರಳನ್ನು ಬಿಟ್ಟಿದ್ದಾಳೆ ನೋಡಿ. ಈ ಒಳ ಬೆರಳಿಗೆ ಎಲ್ಲದಕ್ಕೆ ಕೂಡ ಹಾಕಿಕೊಂಡಿದ್ದಾಳೆ, ನನ್ನ ಬೆರಳಿಗೆ ಹಾಕ್ಲಿಲ್ಲ. ನಾನು ಬಾರಿ ಇದಕ್ಕೆ ದೊಡ್ಡ ಪ್ರತಿಭಟನೆನೇ ಮಾಡ್ತೇನೆ ಮಾರ್ರೆ. ಅವಳು ಹೇಳುದು ನಿಮ್ಮದೆಂತ ಸೌದೆ ತುಂಡಾಗಿ ಉಂಟು ಆ ಕೈ, ಅದಕ್ಕೆ ಎಂತಕ್ಕೆ ನೈಲ್ ಪಾಲಿಶ್, ಒಂದು ಬೆರಳಿಗೆ ಸಾಕು ಅಂತೇಳಿ.
ನನಗೆ ಬಾರಿ ಮಾನಸಿಕವಾಗಿ ಕುಗ್ಗಿಸ್ಲಿಕ್ಕೆ ನೋಡಿದಳ ಅವಳು. ನಾನು ಇದಕ್ಕೆ ಪ್ರತಿಭಟನೆ ಮಾಡೋದು ಗ್ಯಾರಂಟಿ. ಈಗ ನೋಡಿ ಮೂರು ಕೈಯನ್ನು ಕೂಡ ತಂದಿಟ್ಟಿದ್ದಾರೆ, ಮೂರಾಯ್ತು, ಈಗ ನಾಲ್ಕು ಕೈ ಆಯ್ತು. ಯಾರ ಕೈ ಚಂದ ಅಂತ ಹೇಳ್ಬೇಕಾಯ್ತಾ. ಅಲ್ಲಿ ಮುಂಡು ಕೈ ಉಂಟಲ್ಲ ಅದು ನನ್ನದು, ಮೆಹಂದಿ ಹಾಕಿದ್ದು ಮಧುದು, ನೈಲ್ ಪಾಲಿಶ್ ಚಂದ ಡಾಮರಾಗಿ ಮೆತ್ತಿಕೊಂಡಿದ್ದಾಳಲ್ಲ ಅದು ವಿದ್ಯಾಂದು, ಚಿಕ್ಕದು ರಚ್ಚುದು, ಇಲ್ಲಿ ದೊಡ್ಡ ಹಡಾರಿ ಕೈ ಕಾಣ್ತಾ ಉಂಟಲ್ಲ ಅದು ಚಿಂತುದು ಆಯ್ತಾ. ಯಾರ ಕೈ ಚಂದ ಅಂತ ಕಮೆಂಟ್ ಮಾಡಿ, ನನ್ನದೇ ಅಂತ ಹೇಳಿ ಚಂದ ಕಮೆಂಟ್ ಮಾಡಿ ಆಯ್ತಾ, ಯಾಕೆಂತಾರೆ ಅವರು ವಿಡಿಯೋ ನೋಡ್ತಾರೆ. ಅಷ್ಟೊತ್ತಿಗೆ ನೈಲ್ ಪಾಲಿಶ್ ಹಾಕಿ ಹೊರಗೆ ಬರುವಾಗ ಅಲ್ಲಿ ಬೀನ್ಸ್ ಪಲ್ಯ ಆಗ್ತಾ ಉಂಟು, ಇಲ್ಲಿ ಅನ್ನ ಕೂಡ ಏನು ಎಂತ ಬಸಿತಿದ್ದಾನೆ. ನಾವು ಕನ್ನಡದಲ್ಲಿ ಅನ್ನ ಬಸಿದು ಅಂತ ಹೇಳುದು, ನಾವು ಇದು ಅನ್ನ ತೋಂಡುದು ಅಂತ ಹೇಳುದು. ಇವನು ಪಾಪ ಓಡಿ ಬಂದು ತಿನ್ ತಿಂದು ಬಂದು ಇಲ್ಲಿ ಅನ್ನ ಬಸಿಲಿಕ್ಕೆ ನಿಂತಿದ್ದಾನೆ ನೋಡಿ. ಹಾಗೆ ಒಳಗೆ ಬರುವಾಗ ಇಲ್ಲಿ ಮಧುಗೆ ಸಾರಿ ಎಲ್ಲ ಕೊಡ್ಬೇಕಲ್ಲ, ಹಾಗೆಲ್ಲ ಹೂವೆಲ್ಲ ಇಟ್ಟು ಸಾರಿ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ರೆಡಿ ಆಗ್ತಾ ಇರುವಾಗ ಇಲ್ಲಿ ಚಿಂತುನವರು ನೋಡಿ ಅಂತ ಕಾಯಿ ಹಾಲು ಬೇಕಂತೆ, ಹಾಗೆ ಕಾಯಿ ಹಾಲಿಗೆ ವಿದ್ಯೆ ಮತ್ತು ಚಿಂತು ಇಲ್ಲಿ ರೆಡಿ ಮಾಡ್ತಿದ್ದಾರೆ. ಪಾಪ ನನ್ನ ಚಿಂತುನನ್ನು ಸರಿ ಕೆಲಸ ಮಾಡಿಸ್ತಿದ್ದಾರೆ ಮಾರ್ರೆ. ನಿನ್ನೆಯಿಂದ ಇವತ್ತಿಗೆ ಇವನು ಪಾಪ ಐದು ಕೆಜಿ ಕಡಿಮೆ ಆಗಿದ್ದಾನೆ. ಇವನು ಚಂದ ಸೀಮಂತದಲ್ಲಿ ಚಂದ ತಿಂದು ಚಂದ ಜ್ವಾಲಿ ಮಾಡುವ ಅಂತ ಬಂದಾನೆ. ಇಲ್ಲಿ ನೋಡ್ರೆ ಕಾಯಿ ಎಲ್ಲ ಹಿಂಡುದು, ಇಲ್ಲಿ ತರಕಾರಿ ಕಟ್ ಮಾಡಿಸುದು, ಎಲ್ಲ ಕೆಲಸ ಎಲ್ಲ ಮಾಡಿಸಿ ಪಾಪ ಐದು ಕೆಜಿ ಸಪೂರಾಗಿದ್ದಾನೆ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಒಳಗೆ ಇದು ಮಾಡ್ತಿದ್ದಾರೆ ಎಂತ ಸಾರಿ ಹೂವೆಲ್ಲ ಇಟ್ಟು ಇವಳಿಗೆ ಮಧುಗೆ ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ಎಲ್ಲ ವಿಡಿಯೋವನ್ನು ಕಂಟಿನ್ಯೂ ಹಾಕ್ಲಿಕ್ಕೆ ಆಗುದಿಲ್ಲ ಆಯ್ತಾ, ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ವಿಡಿಯೋವನ್ನು ಕಟ್ ಮಾಡಿ ನೆಕ್ಸ್ಟ್ ವಿಡಿಯೋ ಉಂಟು, ನೆಕ್ಸ್ಟ್ ವಿಡಿಯೋಕ್ಕೆ ಕಂಟಿನ್ಯೂ ಮಾಡ್ತೇನೆ ಅಂತ. ನೆಕ್ಸ್ಟ್ ಅಂದ್ರೆ ಬೇರೆ ಒಂದು ವಿಡಿಯೋ ಉಂಟು, ಆ ವಿಡಿಯೋಕ್ಕೆ ಕಂಟಿನ್ಯೂ ಮಾಡ್ತೇನೆ ಆಯ್ತಾ. ಹಾಗೆ ನೋಡಿ ಒಳಗೆ ಬರುವಾಗ ಇಲ್ಲಿ ಒಂಬತ್ತು ತರದ ತಿಂಡಿ ಆಗ್ಬೇಕಲ್ಲ, ಒಂಬತ್ತು ತಿಂಗಳ ಪ್ರೆಗ್ನೆಂಟ್ ಇವಳು, ಒಂಬತ್ತು ತಿಂಗಳಿಗೆ ಸೀಮಂತ ಮಾಡುವ ಕಾರಣ ಒಂಬತ್ತು ತರದ ತಿಂಡಿ ಆಗ್ಬೇಕಂತೆ. ಹಾಗೆ ಒಂಬತ್ತು ತಿಂಗಳ ತಿಂಡಿಗೆ ರೆಡಿ ಮಾಡ್ತಿದ್ದಾಳೆ. ಹಾಗೆ ಹೊರಗೆ ಓಡಿ ಬರುವಾಗ ಇಲ್ಲಿ ಚಿಕನ್ ಸಾರು ಆಗ್ತುಂಟು ಮಾರ್ರೆ. ಚಿಕನ್ ಸಾರು ಮತ್ತೆ ಇಲ್ಲಿ ಕಬಾಬಿಗೆಲ್ಲ ಕಲಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ನನಗೆ ಒಂದು ಸಲ ಒಳಗೆ ಓಡುದು ಹೊರಗೆ ಬರುದು, ಒಳಗೆ ಓಡುದು ಹೊರಗೆ ಬರುದು, ಇಲ್ಲಿ ವಿಡಿಯೋ ಆಗ್ಬೇಕಲ್ಲ ನನಗೆ. ಒಳಗೆ ಓಡುವಾಗ ಅಲ್ಲಿ ಶಾಸ್ತ್ರ ಮಾಡ್ತಿದ್ದಾರೆ, ಹೊರಗೆ ಬರುವಾಗ ನೋಡಿ ಇಲ್ಲಿ ಇವರ ಶಾಸ್ತ್ರ ಅಲ್ಲ ಅಲ್ಲ ಹೊರಗೆ ಬರುವಾಗ ಒಳಗೆ ಬರುವಾಗ ಇವರ ಶಾಸ್ತ್ರ, ಒಳಗೆ ಬರುವಾಗ ಅಲ್ಲ ಹೊರಗೆ ಬರುವಾಗ ಅಡಿಗೆದ್ದು, ಒಳಗೆ ಬರುವಾಗ ಇವರ ಶಾಸ್ತ್ರ ಆಗ್ತಾ ಉಂಟು ನೋಡಿ. ಇಲ್ಲಿ ತುಳಸಿ ಕಟ್ಟೆಗೆಲ್ಲ ಸುತ್ತು ಬರ್ತಾ ಇದ್ದಾರೆ. ತುಳಸಿ ಕಟ್ಟೆಗೆ ಸುತ್ತೆಲ್ಲ ಬಂದು ತುಳಸಿ ಕಟ್ಟೆಗೆ ಅವರಿಬ್ಬರು ಗಂಡ ಹೆಂಡತಿ ನೀರೆಲ್ಲ ಹೊಯ್ಲಿಕ್ಕೆ ಉಂಟು, ಹಾಗೆ ನೀರೆಲ್ಲ ಹೊಯ್ತಿದ್ದಾರೆ. ನನಗೆ ಉಂಟಲ್ಲ ಕಾಲಿಗೆ ಇದು ಬಂದಾಗಿದೆ, ಒಮ್ಮೆ ಒಳಗೆ ಹೊರಗೆ ಒಳಗೆ ಹೊರಗೆ. ನನಗೆ ವಿಡಿಯೋ ಮೇನ್ ವಿಡಿಯೋ ಬೇಕು, ಆದ ಕಾರಣ ನೋಡಿ ನಾನು ಯಾವ ಶಾಸ್ತ್ರದಲ್ಲಿ ಕೂಡ ಇಲ್ಲ ನೋಡಿ. ಹಾಗೆ ಇಬ್ಬರು ನೀರೆಲ್ಲ ಹೊಯ್ದು ಒಳಗೆ ಹೋದ್ರು. ಒಳಗೆ ಹೋಗುವಾಗ ಇಲ್ಲಿ ಹೊರಗೆ ಬರುವಾಗ ನೋಡಿ ಇಲ್ಲಿ ಚಿಕನ್ದು ಪೆಪ್ಪರ್ ಮಸಾಲಕ್ಕೆಲ್ಲ ರೆಡಿ ಆಗ್ತಾ ಉಂಟು. ಇದು ಎಂತ ಮರ್ರೆ ಎಂತ ಉಂಟು ವಿಷಯ ಎಂತ ಉಂಟು ಹೇಳಲಿಕ್ಕೆ ಪೆಪ್ಪರ್ ಮಸಾಲಕ್ಕೆ ರೆಡಿ ಆಯ್ತು. ರೆಡಿಯಾಗಿ ನಾನು ಒಳಗೆ ಬಂದೆ. ಒಳಗೆ ಬರುವಾಗ ಇಲ್ಲಿ ಇವರನ್ನು ಕೂರಿಸ್ತಿದ್ದಾರೆ. ಈಗ ತಿಂಡಿ ಎಲ್ಲ ಬಡಿಸ್ಬೇಕಲ್ಲ, ಹಾಗೆ ಇವರನ್ನು ಕುಡಿಸ್ಯಾರೆ ಕೂರಿಸಿದ್ದಾರೆ. ಇಬ್ಬರು ಮಕ್ಕಳು, ಮಕ್ಕಳು ಕೂಡ ಮಕ್ಕಳ ಚಾನ್ಸೆ ಮಾರ್ರೆ, ಅವರಿಗೆ ಬೇಕಾದಷ್ಟು ತಿಂಡಿ ಕೂಡ ಸಿಗ್ತದಲ್ಲ. ಹಾಗೆ ಮಕ್ಕಳನ್ನು ಕೂಡ ಕೂರಿಸಿ ಈಗ ಬಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಷ್ಟೊತ್ತಿಗೆ ಓಡಿ ಬಂದೆ ನಾನು ಹೊರಗೆ, ಹಪ್ಪಳ ಕಾಯಿಸ್ಲಿಕ್ಕೆ ಉಂಟು ಅಂತ ಹೇಳ್ಕೊಂಡು. ಇದು ನಮ್ಮ ಹಳ್ಳಿಯಲ್ಲಿ ಹಪ್ಪಳ ಕಾಯಿಸುದು ಹೀಗೆ ನೋಡಿ. ಆ ತೆಂಗಿನ ಮರದ ಕಡ್ಡಿ ಉಂಟಲ್ಲ, ಕಡ್ಡಿಗೆ ಒಂದು ನಾಲ್ಕೈದು ಹಪ್ಪಳವನ್ನು ಚಂದ ಈ ತರ ಆ ಚುರಿದು ಚುರಿದು ಎಣ್ಣೆಗೆ ಬಿಡುದು. ಆಗ ಒಟ್ಟೊಟ್ಟಿಗೆ ನಾಲ್ಕು ನಾಲ್ಕು ಐದು ಐದು ಹಪ್ಪಳವನ್ನು ಕಾಯಿಸ್ಲಿಕ್ಕೆ ಆಗ್ತಲ್ಲ, ಒಂದೊಂದೇ ಹಪ್ಪಳ ಕಾಯಿಸ್ಲಿಕ್ಕೆ ಹೋದರೆ ಲೇಟ್ ಆಗ್ತದಲ್ಲ, ಅದಕ್ಕೆ ಈ ತರ ನಾಲ್ಕು ನಾಲ್ಕು ಐದು ಐದು ಹಪ್ಪಳವನ್ನು ಕಡ್ಡಿಗೆ ಚುರಿದು ಕಾಯಿಸುದು ನೋಡಿ. ಇದು ಹಪ್ಪಳ ಕಾಯಿಸುದು ನಾನು ನೋಡಿ, ಅಲ್ಲಿ ಒಳಗೇನು ಓಡಿಕೊಳ್ಳುದು, ಇಲ್ಲಿ ಹೊರಗೆ ಬಂದು ಕೆಲಸ ಕೂಡ ಮಾಡಿಕೊಳ್ಳುದು ನೋಡಿ. ಈ ತರ ಇದು ಬೇಗ ಬೇಗ ಆಗ್ತದೆ ಅಂತೇಳಿ ಈ ತರ ಹಪ್ಪಳ ಕಾಯಿಸುದು ಆಯ್ತಾ. ಹಬ್ಬ ನಂಗೆ ಉಸಿರು ಕಟ್ಟು ಹೋಯ್ತು ಹೋಯ್ತು ಮಾರ್ರೆ. ಅಷ್ಟೊತ್ತಿಗೆ ಒಳಗೋಡಿ ಬಂದೆ. ಒಳಗೋಡಿ ಬರುವಾಗ ನೋಡಿ ಆ ಅತ್ತೆ ಸೊಸೆಗೆ ತಿಂಡಿ ಬಡಿಸ್ತಿದ್ದಾರೆ. ಒಂಬತ್ತು ತರದ ತಿಂಡಿಯನ್ನು ಹೆಕ್ಕಿ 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 ಪಾಪ ಬಡಿಸ್ತಿದ್ದಾಳೆ. ಒಂದು ಒಂಬತ್ತು ಹತ್ತು ನಿಮಿಷದಲ್ಲಾದ್ರೆ ಈ ವಿಡಿಯೋವನ್ನು ನಿಲ್ಲಿಸಬೇಕು ಅಂತ ಹೇಳಿದ್ದಾನೆ ಮಾರ್ರೆ. ಆದ ಕಾರಣ ಲಾಸ್ಟ್ ಸ್ವಲ್ಪ ವಿಡಿಯೋವನ್ನು ನೆಕ್ಸ್ಟ್ ಮುಂದೆ ಒಂದು ವಿಡಿಯೋ ಉಂಟು, ಆ ಮುಂದಿನ ವಿಡಿಯೋಕ್ಕೆ ನಾನು ಸೇರಿಸಿಕೊಳ್ತೇನೆ ಆಯ್ತಾ. ಇಲ್ಲಿ ಇವಳು ಬಡಿಸಿ ಆಗುವಾಗ ನನ್ನನ್ನು ಕರೆದ್ರು, ನಾನು ಯಾವುದರಲ್ಲಿ ಕೂಡ ಕಾಣುದಿಲ್ಲಲ್ಲ, ಹಾಗೆ ನಾನು ಓಡಿ ಬಂದು ಬಡಿಸ್ತಿದ್ದೇನೆ. ನಾನು ನಾನು ತಂದದ್ದು ಕೆಜಿಗೆ ಐದು ರೂಪಾಯಿದು ಸ್ವೀಟ್ ಆದ್ರೂ ನಾನು ಇಲ್ಲಿ ಬಡಿಸಿದ್ದು ಮಾತ್ರ ಕಾಸ್ಟ್ಲಿ ಸ್ವೀಟನ್ನೇ ಬರಿ ಬಡಿಸ್ತಿದ್ದೇನೆ. ಯಾಕಂತಂದ್ರೆ ನಿಮಗೆ ವಿಡಿಯೋಕ್ಕೆಲ್ಲ ಕಾಣ್ಬೇಕಲ್ಲ, ಅದಕ್ಕೆ ಯಾರೊಟ್ಟಿಗೆ ಮಾತ್ರ ಹೇಳ್ಬೇಡಿ ಆಯ್ತಾ, ನಾನು ಕಾಸ್ಟ್ಲಿ ತಿಂಡಿ ಬಡಿಸುದು, ತಂದದ್ದು ಚೀಪರ್ ತಿಂಡಿ ಅಂತ ಹೇಳಿಕೊಂಡು ಆಯ್ತಾ. ಹಾಗೆ ಯಾರಿಗೆ ಭೇದ ಭಾವ ಆಗ್ಬಾರ್ದು ಅಂತ ಹೇಳಿಕೊಂಡು ಎಲ್ಲರಿಗೂ ಕೂಡ ಒಂದೇ ತರದ ಸ್ವೀಟನ್ನು ಬಡಿಸ್ತಿದ್ದೇನೆ. ನಾನಿಲ್ಲಿ ತಿಂಡಿ ಬಡಿಸಿ ಹೊರಗೆ ಬರುವಾಗ ನೋಡಿ ಚಿಕನ್ ಪೆಪ್ಪರ್ ಮಸಾಲ ರೆಡಿ ಆಗ್ತಾ ಉಂಟು. ಇನ್ನೊಂದು ಸೈಡಲ್ಲಿ ಕಬಾಬ್ ಎಲ್ಲ ಕಾಯಿಸ್ತಿದ್ದಾರೆ, ಇನ್ನು ಸ್ವಲ್ಪ ಕಾಯಿಸ್ಲಿಕ್ಕೆ ಬಾಕಿ ಕೂಡ ಉಂಟು. ಅಷ್ಟೊತ್ತಿಗೆ ಕಬಾಬ್ ಕಳ್ಳರೆಲ್ಲ ಓಡಿ ಬಂದು ನಿಂತಿದ್ದಾರೆ ನೋಡಿ. ಒಳಗೆ ಕೆಲಸ ಹೇಳಿದನು ಅರ್ಧದಲ್ಲಿ ಬಿಟ್ಟು ಇಲ್ಲಿ ಓಡಿ ಬಂದು ಕಬಾಬುದು ಟೇಸ್ಟ್ ನೋಡ್ಲಿಕ್ಕೆ ಅಂತ ಹೇಳಿಕೊಂಡು. ಇಲ್ಲಿ ಒಂದು ಒಂದು ಕೆಜಿ ಆದ್ರೂ ಎಕ್ಸ್ಟ್ರಾ ಕಬಾಬ್ ಮಾಡ್ಬೇಕಾಗ್ತಾ ಮಾರ್ರೆ, ಇಲ್ಲದಿದ್ರೆ ಉಂಟಲ್ಲ ಹುಳಿ ಬಂದಿದ ಉಪ್ಪು ಬಂದಿದ ಟೇಸ್ಟ್ ಉಂಟಾ ಬೆಂದಿದ ಇಲ್ವಾ ಅಂತ ಹೇಳಿಕೊಂಡು ಟೇಸ್ಟ್ ನೋಡಿ ನೋಡಿನೇ ಒಂದು ಒಂದು ಕೆಜಿ ಅಷ್ಟು ಮೊದಲೇ ಖಾಲಿ ಆಗ್ತದೆ. ಇವರಾದ್ರೂ ಪರವಾಗಿಲ್ಲ ಅಡಿಗೆ ಮಾಡಿದವರು ಅಂತ ಹೇಳುವ, ಇವಳೆಂತ ಮಾಡುದು ಮಾರ್ರೆ, ಇಲ್ಲಿ ರಿಕ್ಷಾದ ಅಡ್ಡ ನಿಂತುಕೊಂಡು ಓ ಮಕ್ಕಳಿಗೆ ಆಸೆ ಆಗ್ತದೆ ಅಂತೇಳಿ ತಿನ್ನಿಸ್ತಿರೋದು. ಮಕ್ಕಳದು ಕಾರಣ ಅಷ್ಟೇ, ಮಕ್ಕಳ ಹೆಸರು ಹೇಳಿಕೊಂಡು ಹೇಳಿಕೊಂಡು ಇವಳು ಹೊಟ್ಟೆ ಫುಲ್ ಮಾಡುದು. ಮಕ್ಕಳಿಗೆ ಒಂದು ಪೀಸ್ ಕೊಡುದು, ಎರಡು ಪೀಸ್ ಇವಳು ತಿನ್ನುದು. ಇಲ್ಲಿ ಕಬಾಬು ತಿಂದು ಇಲ್ಲಿ ಓಡಿ ಬಂದು ತಿಂಡಿ ಪ್ಯಾಕ್ ಮಾಡ್ಲಿಕ್ಕೆ ಕೂತಿದ್ದಾಳೆ ನೋಡಿ. ನಾವು ಮೂವರು ಒಂದೇ ತರದವರು ಕೂತಿದ್ದೇವೆ, ಮೊದಲೇ ಮಾತಾಡಿಕೊಂಡಿದ್ದೆವು ಒಳ್ಳೊಳ್ಳೆ ತಿಂಡಿಯನ್ನು ನಾವು ಪ್ಯಾಕ್ ಮಾಡಿ ತೆಗೆದಿಟ್ಟುಕೊಳ್ಳುವ ಮನೆಗೆ ತಗೊಂಡೋಗ್ಲಿಕ್ಕೆ, ಬಾಕಿ ಇದ್ದದನ್ನು ಪ್ಯಾಕ್ ಮಾಡುವ ಅಂತ ಹೇಳಿಕೊಂಡು. ಇದನ್ನು ಯಾರೊಟ್ಟಿಗೆ ಹೇಳಲಿಲ್ಲ, ನಿಮ್ಮೊಟ್ಟಿಗೆ ಮಾತ್ರ ಹೇಳಿದೆ, ಯಾರೊಟ್ಟಿಗೆ ಹೇಳ್ಬೇಡಿ ಆಯ್ತಾ, ಸೀಕ್ರೆಟ್ ಆಗಿ ಇಟ್ಟುಕೊಳ್ಳಿ. ನಮ್ಮ ಚಿಂತೆಗೆ ಸ್ವಲ್ಪ ಡೌಟ್ ಬಂದಿತ್ತು, ನಾವೇನೋ ಕಿತಾಪತಿ ಮಾಡ್ತೇವೆ ಅಂತ, ಅದಕ್ಕೆ ಕಿಟಕಿಯಲ್ಲಿ ನೋಡ್ತಾ ಇದ್ದಾನೆ. ಹಾಗೆ ಎಲ್ಲ ಆಗಿ ಊಟನೂ ಆಯ್ತು ಮಾರ್ರೆ. ಊಟ ಆಗಿ ಇಲ್ಲಿ ಇವನು ಚಿಕನ್ ಇದು ಕಬಾಬನ್ನು ಬಾಯಿ ಕೊಡ್ತಿದ್ದಾನೆ ಅತ್ತಿಗೆಗೆ. ಇವನಿಗೆ ಕೊಡ್ಲಿಕ್ಕೆ ಮನಸ್ಸಿಲ್ಲ, ಅವಳು ಬಿಡುದಿಲ್ಲ ಅಂತೂ ಬಾಯಿಗೆ ಕೊಟ್ಟೇ ಬಿಟ್ಟ. ಊಟ ಎಲ್ಲ ಆದ ನಂತರ ಅವಳನ್ನು ಕರ್ಕೊಂಡು ಹೋಗ್ತಾರಲ್ಲ ಇನ್ನು ಡೆಲಿವರಿಗೆ ಅಂತೇಳಿ. ಹಾಗೆ ಡೆಲಿವರಿ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೋಗ್ಲಿಕ್ಕೆ ಮೊದಲು ಕಾಲೆಲ್ಲ ಹಿಡಿಲಿಕ್ಕೆ ಉಂಟಲ್ಲ, ಹಾಗೆ ಅತ್ತೆ ಮಾವ ಗಂಡಂದೆಲ್ಲ ಕಾಲೆಲ್ಲ ಹಿಡಿದು ನನ್ನದು ಕೂಡ ಹಿಡಿದು ಎಳೆ ಕಾಣ್ತದೆ, ಹಿಡಿದು ಆ ಚಾ ಎಲ್ಲ ಕುಡ್ದು ಈಗ ಹೋಗ್ಲಿಕ್ಕೆ ಅಂತೇಳಿ ರೆಡಿ ಆದವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿಕೊಂಡು ಆ ಚಾ ಎಲ್ಲ ಕುಡ್ದು ಅವರು ಹೋಗ್ಲಿಕ್ಕೆ ಅಂತೇಳಿ ಕಾರಲ್ಲಿ ಹೊರಟರು. ಇನ್ನು ಸ್ವಲ್ಪ ಇದಕ್ಕಿಂತ ಮುಂದೆದು ವಿಡಿಯೋ ಉಂಟು, ಹೊಳೆಗೆ ಹೋಗುದು, ಪಾತ್ರೆ ತುಳಿದು ಅದು ಇದೆಲ್ಲ, ಅದು ನೆಕ್ಸ್ಟ್ ಇನ್ನೊಂದು ನಂದು ಬೇರೆ ಒಂದು ವಿಡಿಯೋ ಉಂಟು, ಆ ವಿಡಿಯೋಕ್ಕೆ ಆ್ಯಡ್ ಮಾಡಿ ಹಾಕ್ತೇನೆ ಆಯ್ತಾ. ಇದೇ ಸುಮಾರು ಒಂದು ಹತ್ತು ಹನ್ನೆರಡು ನಿಮಿಷ ಆಯ್ತು. ನಾನೊಂದು ಹತ್ತು ನಿಮಿಷ ಅಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ಇದ್ದೆ, ತುಂಬಾ ಹಾಕಿದ್ರೆ ಮತ್ತೆ ಬೋರ್ ಆಗ್ತದಲ್ಲ, ಅದಕ್ಕೆ ನಂಗೆ ಜಾಸ್ತಿ ಲಾಂಗ್ ಹಾಕ್ಲಿಕ್ಕೆ ನಂಗೆ ಇಷ್ಟ ಇಲ್ಲ, ಒಂದು ಹತ್ತು ನಿಮಿಷ ಎಲ್ಲ ನಿಲ್ಲಿಸ್ಬೇಕಾಗ್ತದೆ. ಇದು ತುಂಬಾ ಲಾಂಗ್ ಆಯ್ತು ಕೂಡ. ಈಗ ಅವರು ಹೊರಟರು. ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ, ಇನ್ನು ಸ್ವಲ್ಪ ವಿಡಿಯೋ ನೆಕ್ಸ್ಟ್ ವಿಡಿಯೋಕ್ಕೆ ಸೇರಿಸಿ ಮುಂದುವರಿಸ್ತೇನೆ ಆಯ್ತಾ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಬಾಯ್.